ಸಂದೇಶ್, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರ ಬಗ್ಗೆ, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿದ್ರು, ಹಾಗೆಯೇ ಸಚಿವ ಸ್ಥಾನ ಕೂಡ ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಸಿಕ್ಕಿತ್ತು. ಆದ್ರೆ ಇಲ್ಲಿ ವಿಚಾರ ಬಂದಾಗ ಯಾರ್ದೋ ಹೆಸರುಗಳು ಕೇಳಿ ಬರ್ತಾ ಇತ್ತು, ಒಂದಷ್ಟು ಜನರ ಹೆಸರುಗಳು ಕೇಳಿ ಬಂದಿತ್ತು. ಕೊನೆಗೆ ಟಿಕೆಟ್ ಪಾಲಾಗಿದ್ದು ಇವರು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಕೊಡುವಂತ ಅಗತ್ಯ, ಬಿಜೆಪಿಯ ಟಿಕೆಟ್ ಕೊಡುವಂತ ಅಗತ್ಯ ಇತ್ತ ಅಥವಾ ಬೇರೆ ನಾಯಕರು ಆಗ್ಬೇಕಿತ್ತ? ಬಿಲ್ಲವ ಸಮುದಾಯದಲ್ಲಿ ಪ್ರಬಲ ನಾಯಕರು ಇರ್ಲಿಲ್ವಾ? ಹಾಗಾದ್ರೆ
ಒಂದು ಕೂಗು ಹೇಗೆ ಕೇಳಿ ಬರುತ್ತೆ ಅಂತ ಹೇಳಿದ್ರೆ, ಗೋ ಬ್ಯಾಕ್ ಶೋಭಾ ಅನ್ನೋ ಒಂದು ಕೂಗು ಕೇಳಿ ಬರುತ್ತೆ. ಗೋ ಬ್ಯಾಕ್ ಶೋಭಾ ಅನ್ನೋ ಆ ಕೂಗಿಗೆ ಬಿಜೆಪಿ ಇದು ನೀಟಾಗಿ ಒಂದು ಪ್ಲಾನ್ ಮಾಡುತ್ತೆ. ಏನಂತ ಹೇಳಿದ್ರೆ, ಈ ಕ್ಷೇತ್ರದಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಅವ್ರದ್ದೇ ಆದ ವರ್ಚಸ್ಸಿದೆ. ನೋಡಿ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಏನು ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಅವರಿಗೆ ಅತಿಯಾಗಿ ಆ ಧಾರ್ಮಿಕ ದತ್ತಿ ಇಲಾಖೆ ಕೂಡ ಆ ಒಂದು ಏನಂದ್ರೆ ಅದೊಂದು ಶಾಪಗ್ರಸ್ತ ಇಲಾಖೆ ಅಂತಾನೆ ಕರೆಯಲ್ಪಡ್ತಿತ್ತು. ಅಂದ್ರೆ ಅಲ್ಲಿಗೆ ಹೋದಂತ ಯಾವುದೇ ಅಲ್ಲಿ ಡೆವಲಪ್ಮೆಂಟ್ ಇಲ್ಲ, ಅಲ್ಲಿ ಯಾವುದೇ ಇನ್ಕಮ್ ಇಲ್ಲ ಅನ್ನೋ ಒಂದು ವಿಚಾರ ಕೇಳಿ ಬರ್ತಿತ್ತು. ಅಂತ ಒಂದು ಆ ಇಲಾಖೆಯನ್ನ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ನೀಟಾಗಿ ಹ್ಯಾಂಡಲ್ ಮಾಡಿ ಅಪ್ ಟು ಕೋಸ್ಟಲ್ ಎಲ್ಲಾ ಭಾಗದಲ್ಲೂ ಚಿಕ್ಕ ಪುಟ್ಟ ದೇವಸ್ಥಾನಗಳಿಗೆ ಧಾರ್ಮಿಕ ದತ್ತಿ ಇಲಾಖೆಗಳಿಂದ ಅವರು ಆ ಅನುದಾನಗಳನ್ನು ತಂದುಕೊಟ್ಟು ಅನೇಕ ಕಾರ್ಯ ವೈಖರಿಗಳನ್ನ ಮಾಡಿದ್ದಾರೆ. ಅದು ಕೂಡ ಜನರ ಮನಸ್ಸಲ್ಲೂ ಇದೆ. ಹಲವಾರು ವಿಚಾರಗಳು. ಮತ್ತೆ ಕೋಟಾ ಶ್ರೀನಿವಾಸ ಪೂಜಾರಿ ಅವ್ರದ್ದು ಒಂದು ಗುಡ್ ಲಕ್ ಅಂತ ಏನು ಹೇಳಿದ್ರೆ, ಅವರು ಬಿಜೆಪಿಯ ನಾಯಕರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಬಿಜೆಪಿಯ ಏನು ಕೇಂದ್ರ ನಾಯಕರ ಜೊತೆಗೆ ಅವರ ವರ್ಚಸ್ಸನ್ನ ಬಿಲ್ಡ್ ಮಾಡಿಕೊಂಡು ಅವರ ಕಾರ್ಯವೈಖರಿಗಳ ಬಗ್ಗೆ ಅವರು ನೀಟಾಗಿ ಪ್ರೆಸೆಂಟ್ ಮಾಡ್ಕೊಂಡಿದ್ರು. ಹಾಗೆ ಅದರಲ್ಲಿ ಒಂದು ಗ್ರೌಂಡ್ ರಿಯಾಲಿಟಿ ರಿಪೋರ್ಟ್ ಅನ್ನ ಬಿಜೆಪಿಯ ಏನು ಪಕ್ಷದ ವಲಯದಲ್ಲಿ ತೆಗೆದಾಗ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಈ ಬಾರಿ ಒಂದು ಟಿಕೆಟ್ ಕೊಟ್ಟಿದ್ರೆ ಗೆಲ್ತಾರೆ ಅನ್ನೋ ಒಂದು ವಿಚಾರಧಾರೆಯನ್ನ ಇಟ್ಟುಕೊಂಡು ಅವರಿಗೆ ಟಿಕೆಟ್ ಕೊಡ್ತಾರೆ. ಬಟ್ ಎಷ್ಟರ ಮಟ್ಟಿಗೆ ಅದು ವರ್ಕೌಟ್ ಆಗುತ್ತೆ ಹೇಳಕ್ಕಾಗಲ್ಲ. ನೋಡಿ, ಮೊನ್ನೆ ತನಕ 50-50 ಇತ್ತು, ಅಲ್ಲ 40-60 ಇತ್ತು, 50-50 ಇದೆ. ಇನ್ನು ಹೋಗ್ತಾ ಹೋಗ್ತಾ ಇಲೆಕ್ಷನ್ಗೆ ಯಾವ ಯಾವ ಆಂಗಲ್ ಅಲ್ಲಿ ಹೋಗ್ಬೋದು ಅಂತ ಹೇಳಕ್ಕಾಗಲ್ಲ. ಹೋಗ್ತಾ ಹೋಗ್ತಾ ಜೆಪಿ ಹೆಗಡೆ ಅವರ ವರ್ಚಸ್ಸು ಹೆಚ್ಚಾಗ್ತಾ ಇದೆ. ಎಲ್ಲೂ ಕೂಡ ಜೆಪಿ ಹೆಗಡೆ ಅವರು ಲೂಸ್ ಟಾಕ್ ಹೇಳ್ತಾ ಇಲ್ಲ, ಎಲ್ಲೂ ಕೂಡ ಜೆಪಿ ಹೆಗಡೆ ಅವರು ಮೋದಿಯನ್ನ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ. ಜೆಪಿ ಹೆಗಡೆ ಅವರ ಶಿಷ್ಯಂದ್ರು ಕೂಡ ಹಾಗೆ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾವು ಮೋದಿ ಭಕ್ತರೇ, ಆದ್ರೆ ಜೆಪಿ ಹೆಗಡೆ ಅವರ ಶಿಷ್ಯಂದ್ರು ಅನ್ನೋ ಒಂದು ಸ್ಲೋಗನ್ ಇಟ್ಕೊಂಡು ಹೊರಟಿದ್ದಾರೆ. ಅಂದ್ರೆ ನಮಗೆ ಕೇಂದ್ರದಲ್ಲಿ ಮೋದಿ ಅಧಿಕಾರವನ್ನ ನಾವು ಒಪ್ಕೊಳ್ತೇವೆ, ಆದ್ರೆ ನಮ್ಮ ಕ್ಷೇತ್ರಕ್ಕೆ ನಮಗೆ ಜೆಪಿ ಹೆಗಡೆ ಬೇಕು. ಜೆಪಿ ಹೆಗಡೆ ಅಧಿಕಾರದಲ್ಲಿ ಇದ್ದಾಗಲೂ ಕೂಡ ಇಲ್ದಿದ್ದಾಗಲೂ ಕೂಡ ನಮಗೆ ಸ್ಪಂದಿಸಿದ್ದಾರೆ ಅನ್ನುವ ಕೂಗು ಬಿಜೆಪಿ ವಲಯದಲ್ಲೂ ಕೇಳಿ ಬರ್ತಾ ಇದೆ, ಕಾಂಗ್ರೆಸ್ ವಲಯದಲ್ಲೂ ಕೇಳಿ ಬರ್ತಾ ಇದೆ. ಇದು ಮಾತ್ರ ಗಟ್ಟಿಯಾಗಿ ಜೆಪಿ ಹೆಗಡೆಗೆ ವರ್ಕೌಟ್ ಆಗುವಂತ ಸಂಭವ ಇದೆ. ಹೋಗ್ತಾ ಹೋಗ್ತಾ ಇದು ಯಾವ ಆಯಾಮವನ್ನ ಪಡೆದುಕೊಳ್ಳುತ್ತೆ ಹೇಗೆ ಅಂತ ಹೇಳಕ್ಕಾಗಲ್ಲ. ಕೋಟಾ ಶ್ರೀನಿವಾಸ್ ಪೂಜಾರಿ ಲೆಕ್ಕಕ್ಕೆ ಬಂದ್ರೆ ಅವ್ರದ್ದು ಎಲ್ಲೋ ಕೂಡ ಬರ್ತಾ ಬರ್ತಾ ತುಂಬಾ ಡಲ್ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರ ಕಾರ್ಯಕರ್ತರ ವಲಯದಲ್ಲೂ ಕೂಡ ಅವರು ಎಲ್ಲೂ ಜಾಸ್ತಿ ಕಾಣಿಸ್ಕೊಳ್ತಾ ಇಲ್ಲ, ಯಾಕೆ ಹೀಗಾಗ್ತಾ ಇದೆ ಅನ್ನುವುದು ಅವ್ರ ವಲಯದಲ್ಲಿ ಕೇಳಿ ಬರುವಂತ ಒಂದಿಷ್ಟು ವಿಚಾರಗಳು.
ಹ್ಮ್ ಹ್ಮ್
ಕೋಟ ಶ್ರೀನಿವಾಸ ಪೂಜಾರಿ ಅವರ ಬಗ್ಗೆ ಕೂಡ ಒಂದು ಅಪಸ್ವರ ಇದೆ. ಅವರು ಸಿಂಪಲ್ ಶ್ರೀನಿವಾಸ ಪೂಜಾರಿ ಅನ್ನುವ ವಿಚಾರವನ್ನ ಇಟ್ಟುಕೊಂಡು ಒಂದಿಷ್ಟು ಅವರಿಗೆ ಒಂದು ಒಳ್ಳೆ ಕ್ರೆಡಿಟ್ ಕ್ರಿಯೇಟ್ ಆಗಿತ್ತು.
ಹ್ಮ್ ಹ್ಮ್
ಅವರು ತುಂಬಾ ಸಿಂಪಲ್ ಆಗಿದ್ದಾರೆ, ಅವರು ತುಂಬಾ ರಾಜಕಾರಣಿ ಅಂತ ಹೇಳಿದ್ರೆ ಈ ರೀತಿಯಾಗಿರ್ಬೇಕು ಅಂತ ಅನ್ನೋ ವಿಚಾರ ಕೂಡ ವ್ಯಕ್ತವಾಗ್ತಿತ್ತು. ಆದ್ರೆ ಈಗ ಅವರನ್ನ ಕಾಂಗ್ರೆಸ್ನವರು ಕೋಟಿ ಶ್ರೀನಿವಾಸ ಪೂಜಾರಿ ಅನ್ನುವ ಒಂದು ಅವರಿಗೊಂದು ಅಡಿಬರವನ್ನ ಕೊಟ್ಟು, ಒಂದು ಟ್ಯಾಗ್ ಲೈನ್ ಅನ್ನ ಕೊಟ್ಟು ಅವರನ್ನ ಬಿಂಬಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಒಟ್ಟಾರೆಯಾಗಿ ಇವರಿಬ್ಬರ ರಣರಂಗದ ರಣ ಕಹಳೆ ಯಾವ ಮಟ್ಟಿಗೆ ಈ ಬಾರಿ ಸದ್ದು ಮಾಡುತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.